ವಾಸ್ತವದಲ್ಲಿ ಸತ್ಯಾಂಶ ಏನ್ಗೊತ್ತಾ? ಎಲ್ರೂ ಅಲ್ದಿದ್ರೂ, ಪ್ರಾಯಃ ತುಂಬ ಜನ ಕೇಳೋ ಪ್ರಶ್ನೆ ಕೂಡ ಸ್ವಂತದ್ದಾಗಿರಲ್ಲ. ಅಂತಂದ್ರೆ, ಎರವಲು ಜೀವನದಲ್ಲಿ ಪ್ರಶ್ನೇನೂ ಎರವಲು. ಗೊತ್ತಾಗ್ಲಿಲ್ವಾ? ಸಾಲದ ಜಿಂದಗಿ, ಅದರಲ್ಲಿ ಆಯ್ಕಂಡು ಕೇಳಿರೋ ಪ್ರಶ್ನೆನೂ ಸಾಲದ್ದು. ಥುತು. ನನಗೆ ಇದು ಇತ್ತೀಚೆಗಷ್ಟೇ ಬೆಳಕಿಗೆ ಬಂದಿರೋದು. ಅಲ್ಲಿ ತನಕ ನಾನು ಸಾಕಷ್ಟು ಸಲ ನಾಚಿಗ್ಗೆಟ್ಟು ಆಯ್ಕಂಡು ಕೇಳಿರೋ ಪ್ರಶ್ನೆಗಳು ಸಾಲದ್ದೇ ಆಗಿದ್ದು. ನಾಚಿಗ್ಗೆಟ್ಟು ಯಾಕಂತೀರಾ? ಆಯ್ಕಂಡು ಕೇಳಿರೋ ಪ್ರಶ್ನೆ ಸಾಲದ್ದು ಹೌದಾದ್ರೂ ಯಾರಿಗೂ ಗೊತ್ತಾಗ್ಬಾರ್ದಲ್ಲ, ಅದಕ್ಕೆ ಒಂಚೂರು ಮಸಾಲೆ ಸೇರಿಸಿ ಒಗ್ಗರಣೆ ಬಿಟ್ಟು ಹೊಸ್ತಾಗಿ ಹೆಣಿಯೋದು ಪ್ರಶ್ನೆನ. ಇದಕ್ಕೆ ಹೇಳೋದು ನೋಡಿ ಗುಜರಿ ಶೋಕಿ ಅಂತ. ಪ್ರಶ್ನೆನೇ ಸಾಲ ಅಂದಮೇಲೆ ಉತ್ತರನೂ ಸಾಲನೇ ತಾನೇ? ಸಾಲದ ಉತ್ತರದಿಂದ ತಿಳುವಳಿಕೆನೂ ಸಾಲನೇ ತಾನೇ? ಸಾಲದ ತಿಳುವಳಿಕೆಯಿಂದ ಜೀವನದ ಪದ್ಧತಿನೂ ಸಾಲನೇ ತಾನೇ? ಸಾಲದ ಮೇಲೆ ತೂಗ್ತಾ ಇದ್ದ ಜೀವನದ ಪದ್ಧತಿ ನನ್ನನ್ನು ಯಾವತ್ತೂ ಇನ್ನೊಬ್ಬನ ಮನೆ ಬಾಗ್ಲಲ್ಲಿ ನಿಲ್ಲಿಸಿತ್ತು. ವಾಸ್ತವದಲ್ಲಿ ಎಲ್ಲ ನನಗೆ ಸೇರಿತ್ತು ಹೌದಾದರೂ, ಯಥಾರ್ಥ ರೂಪದಲ್ಲಿ ಯಾವುದೂ ನಂದಾಗಿರಲಿಲ್ಲ. ಎಲ್ಲಾನೂ ಸಾಲದ ಮೇಲೆ ನಿಂತಿತ್ತು. ಅದೊಂದಿನ ಉಸಿರು ಕಟ್ಟಿದಾಗಾಗಿ ನನ್ನೊಳಗೆಲ್ಲ ಅದರಿ ಜೀವ ಹೋದಾಗಾಯ್ತು. ನನ್ನದಲ್ಲದ ಎರವಿನ ಜೀವನ ಅಷ್ಟರ ಮಟ್ಟಿಗೆ ನನ್ನ ತನವನ್ನು ಛಿದ್ರ ಮಾಡಿತ್ತು. ಯಾರ್ದೋ ಕ್ಷೇತ್ರ, ಇನ್ಯಾರ್ದೋ ಬಲ, ಮತ್ತಿನ್ಯಾರ್ದೋ ಮನ. ದೇಹ ಮಾತ್ರ ನಂದು. ಅಲ್ಲಲ್ಲಲ್ಲಲ್ಲಲ್ಲ, ಸಾವೂನೂ ನಂದೇ. ಇದು ನೋಡಿ, ಹರಿದು ಹಂಚಿ ಹೋದ್ಮೇಲಿನ ಕತೆ. ಬಿದ್ದು ಚೆಲ್ಲಾಪಿಲ್ಲಿ ಆಗಿರೋದನ್ನು ಆಯ್ಕೊಂಡು ಗೇಯ್ಕೊಂಡು ಹೋಗೋರು ಓಡಿ ಪರಾರಿಯಾಗಿ ಹೋಗಾಯ್ತು. ಮುಂದೆ ಅ ಡಾಟ್ ನಾತ.